ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಮುಳ್ಳೂರಿನ ಹಿರೇಮಠದ ಸ್ವಾಮಿಗಳಾದಂಥ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳ ನಮಸ್ಕರಿಸುತ್ತಾ ಮತ್ತು CPR ಪಟ್ಟಣ ಶೆಟ್ಟಿಯವರೇ ಮತ್ತು ವಿರಕ್ತ ಮಠದ ಅಧ್ಯಕ್ಷರಾದ ನಮ್ಮ ಸಹೋದರಾದ ಪ್ರದೀಪ್ ಪಟ್ಟಣವರೇ ಮತ್ತು ಎಲ್ಲ ವಿರಕ್ತ ಮಠದ ಕಮಿಟಿ ಸದಸ್ಯರುಗಳೇ ಮತ್ತು ಎಲ್ಲ ಈ ವೇದಿಕೆ ಮೇಲೆ ಕೂತ್ಕೊಂಡು ಎಲ್ಲ ದೊಡ್ಡ ದೊಡ್ಡ ಎಲ್ಲ ಹಿರಿಯರಿದ್ದಾರೆ. ಹೇಳ್ತಾ ಕೂತ್ಕೊಂಡ್ರೆ ಒಂದು 10 ಜನ ಇದ್ದೀರಿ. ಅದರಿಂದ ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಎಲ್ಲರಿಗೂ ಎಲ್ಲ ವೇದಿಕೆ ಮೇಲೆ ಕೂತಿದ್ದ ಎಲ್ಲ ಊರಿನ ಹಿರಿಯರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಅಣ್ಣ ತಮ್ಮಂದಿರೇ ಮತ್ತು ಸ್ನೇಹಿತರೆ, ಈ ದಿನ ಹೋಟೆಲ್ ಶಿವಸಾಗರ್ ಅಂತ ಒಳ್ಳೆ ಹೆಸರಿಟ್ಟು ಒಳ್ಳೆ ದಿನ ಇವತ್ತು ಶುರು ಮಾಡಿದಿರಿ. ಬಹಳ ಮುಖ್ಯ ಹೋಟೆಲ್ ನಿಮ್ದು ಸಕ್ಸಸ್ ಆಗ್ತಾರೆ ರುಚಿ ಮತ್ತು ಶುಚಿತ್ವ ಎರಡು ಇಂಪಾರ್ಟೆಂಟ್. ನೀವು ಭಾಳ ಕ್ಲೀನ್ ಇದ್ದಷ್ಟು ಭಾಳ ಕ್ಲೀನ್ ಇರ್ತದಪ್ಪ ಅಂತ ಜನ ಬರ್ತಾರೆ. ಮತ್ತೆ ಟೇಸ್ಟ್ ಬೇರೆ ಇರ್ಲಿ ಇರ್ಲಿ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಅಲ್ಲೇ ಕೂದಲಿಲ್ಲ ಏನು ಇಲ್ಲ, ಕೂದಲಿದ್ರೆ ಹಾರೋಗ್ಬಿಡ್ತಾ ಇತ್ತು, ಕೂದಲೆಲ್ಲ ತಣ್ಣಗೈತಿ, ಏನು ತೊಂದರೆ ಇಲ್ಲ. ಆದ್ರಿಂದ ಶುಚಿ ಭಾಳ. ಈಗ ನೋಡಿ, ಬೆಂಗಳೂರಿನಾಗೆ ಒಂದು ಕೆಲವೆಲ್ಲ ಹೋಟ್ಲ್ ಇದ್ದಾವೆ, ಭಾಳ ಹಳೇದು, 50 ವರ್ಷದಿಂದ ಹೋಟ್ಲು. ನಮ್ಮ ಗಾಂಧಿ ಬಜಾರ್ನಾಗೆ ಬೆಂಗಳೂರಿನಾಗೆ ವಿದ್ಯಾರ್ಥಿ ಭವನ ಅಂತಿದೆ, ಮಾವಳ್ಳಿ ಟಿಫನ್ ರೂಮ್ ಅಂತ ಲಾಲ್ಬಾಗ್ ಹತ್ರ ಇದೆ, ಆಮೇಲೆ ಶಿವಸಾಗರ ಅಂತಾನೆ ಏನೋ ಇರ್ಬೇಕು, ಮಲ್ಲೇಶ್ವರಂನಾಗ ಒಂದಿದೆ. ಎಷ್ಟು ರಶ್ ಇರ್ತಾರೆ ಅಂತಾರೆ ನೀವು ನಂಬೋದೇ ಇಲ್ಲ, ಕ್ಯೂ ನಿಂತ್ಕೊಂತೀವಿ ನಾವು. ಸಿದ್ದರಾಮಯ್ಯ ಅವರು ಕೂಡ ಪ್ರತಿದಿನ ಯಾವಾಗ ಅಕಸ್ಮಾತ್ ಫ್ರೀ ಇದ್ದಾಗ ಸಾಯಂಕಾಲ, ಆಮೇಲೆ ಜನಾರ್ದನ್ ಹೋಟ್ಲಿದೆ, ನಾವು ಸಾಯಂಕಾಲ ಬೇಕಾದ್ರೆ ಸರಿ MTR ಹೋಗ್ತೀವಿ ಅಂತ ನೆನ್ಸ್ಕೊಂಡು ಬರ MTR ಹೋಟ್ಲಿಗೆ ಹೋಗೋಣ ಅಂತ ಹೋಗ್ಬಿಡ್ತೀವಿ. ಹಂಗೆ ಪಬ್ಲಿಕ್ ಥರ ನಾವು ಕೂತ್ಕೊಂತ, ನಾವೇನೋ ಮುಖ್ಯಮಂತ್ರಿ ಬಂದಾಗ ಶಾಸಕರು ನಾವು ಅವ್ರಿಗೆ ಹೇಳೇ ಬಿಡ್ತೀವಿ, ನೋಡಪ್ಪ ಯಾರು ಹೇಳಲ್ಲ, ಪೊಲೀಸ್ನವ್ರು ಹೇಳಿರ್ತೀವಿ. ಮಾಮೂಲಾಗಿ ಹೋದಂಗೆ ಹೋಗ್ತೀವಿ, ಅಲ್ಲಿ ಕೂತ್ಕೊಂಡು ತಿಂಡಿ ತಿನ್ಕೊ ಬರ್ತೀವಿ. ಎಲ್ಲ ಪಾಪ ಜನ ಖುಷಿ ಆಗ್ತಾರೆ, ಏನಪ್ಪ ಚೀಫ್ ಮಿನಿಸ್ಟರ್ ನಮ್ಮ ಜೊತೆ ಬಂದು ನಮ್ಮ ಜೊತೆ ಕೂತ್ಕೊಂಡು ತಿಂಡಿ ತಿಂದ್ರು ಅಂತ. ಆ ಥರ ಭಾಳ ಸಿಂಪಲ್ಲಾಗಿ ನಾವು ಬೆಂಗಳೂರಿನಾಗ ಇದ್ದಾಗ ಆ ಥರ ಹೋಟೆಲ್ಗಳು ಶುಚಿತ್ವ ಮತ್ತು ರುಚಿ ಎಲ್ಲಿದ್ರು ಹುಡ್ಕೊಂಬರ್ತಾರೆ. ಮಸಾಲೆ ದೋಸೆ ತಿನ್ಬೇಕು ಅಂದ್ರೆ ಆ ಕಡೆ ಭಾಗದವರೆಲ್ಲ ವಿದ್ಯಾರ್ಥಿ ಬಂದು ಹೋಗ್ತಾರೆ, ಮತ್ತೆ ಜನಾರ್ದನ್ ಹೋಟೆಲ್ ಬರ್ತಾರೆ. ಆ ಥರ ನೀವು ಕೂಡ ರುಚಿ ಮತ್ತು ಶುಚಿತ್ವ ಕಾಪಾಡಿದ್ರೆ ನಿಮ್ಮ ಹೋಟ್ಲು 100ಕ್ಕೆ 100% ಸಕ್ಸಸ್ ಆಗ್ತದೆ ಅಂತ ನಾನು ಕೇಳ್ತಾ ಇದ್ದೀನಿ. ಅದೇ ಈಗ ಧಾರವಾಡದಾಗ ಎಲ್ಲಿ ಕ್ಯಾಂಟೀನ್ ನಿಮ್ಮದೇ ಇರ್ಬೇಕಾ? ನಿಮ್ಮದೇನಾ? ನಿಮ್ದು ನನಗೆ ಗೊತ್ತೇ ಇಲ್ಲ ನಿಮ್ಮದು ಅಂತ. ನಾನು ಬೇಕಾದ್ರೆ ಸರ್ ನಾನೇ ಬಂದು ಇಲ್ಲಿ ತಿನ್ಕೊಂಡು ಹೋಗ್ತೀನಿ. ಈ ವಿಮಾನ ಇಳಿದಿದ್ದ ತಕ್ಷಣ ಏ ಬರಪ್ಪ ಎಲ್ಲಿ ಕ್ಯಾಂಟೀನ್ಗೆ ಹೋಗೋಣ ಅಂತ ಅಲ್ಲಿ ಹೋಗ್ತೀನಿ. ಅಲ್ಲಿ ಅವಲಕ್ಕಿ ಮತ್ತು ಇನ್ನೇನು ಏನೇನಿದೆ, ಆಮೇಲೆ ಬ್ರೆಡ್ ಟೋಸ್ಟು ಅವೆಲ್ಲ ತಿನ್ಕೊಂಡೇ ಬರ್ತೀನಿ. ಹೋದಾಗೆಲ್ಲ ಆ ಕಡೆ ಹೋದಾಗೆಲ್ಲ ಏ ಎಲ್ಲಿ ಕ್ಯಾಂಟೀನ್ ನಡಿ ಅಂತೀನಿ. ಎಲ್ಲಿ ಕ್ಯಾಂಟೀನ್ ಭಾಳ ಹಳೇದದು, ಹಳೇದಾದ್ರೂ ಕೂಡ ಭಾಳ ಶುಚಿತ್ವ ಟೇಸ್ಟ್ ಇಟ್ಟಾರೆ. ಅದರಿಂದ ಭಾಳ ರಶ್ ಇರುತ್ತೆ ಯಾವಾಗಲೂ, ಯಾವಾಗಾದ್ರೂ ರಶ್ ಇರುತ್ತೆ. ನಮಗೆ ಬಂದ ಕೂಡಲೇ VIP ಏ ಬೇಡ ಯಾರು ಹೇಳಕ್ಕೆ ಹೋಗ್ಬಿಡಿ. ಆಮೇಲೆ ಇನ್ನೊಂದು ಏನಂದರೆ, ನಾನೀಗ ಈ ಕಾರ್ಯಕ್ರಮದ ಜುಬ್ಬ ಗಿಬ್ಬ ಹಾಕೊಂಡ್ ಬರ್ತೀನಿ, ಓ ರಾಜಕಾರಣಿ ಅಂತ ದೂರದಿಂದ ಗುರ್ತ ಮಾಡ್ತೀನಿ ರೀ.
ನಾವೆಲ್ಲ ಏರೋಪ್ಲೇನ್ ಹೋಗ್ಬೇಕಾರಾಗ್ಲಿ, ಡೆಲ್ಲಿಗೆ ಹೋಗ್ಬೇಕಾದ್ರೆ, ಎಲ್ಲಿ ಹೋಗ್ಬೇಕಾದ್ರು ಒಂದು ಟೀ ಶರ್ಟು, ಬರೇ ಆರ್ಡಿನರಿ ಪ್ಯಾಂಟು, ಇದು ಪ್ಯಾಂಟ್ ಹಾಕೊಂಡು ಹೋಗ್ಬಿಡ್ತೀವಿ, ಯಾರಿಗೂ ಗೊತ್ತಾಗಲ್ಲ. ಶಾಸಕರ ಗೊತ್ತಾಗೋದು ಬೇಡ ಅಂತ ನಾನು ಯಾಕಂದ್ರೆ ಪುಡಾರಿ ಬಂದಾನ ಅಂತಾರೆ, ಯಾಕೆ ಸುಮ್ಮನೆ ಬೇಡ ಬೇಡ. ಇವತ್ತಿನ ದಿನ ರಾಜಕಾರಣಿಗಳು ಎಷ್ಟು ಸಮಾಜದಾಗೆ ಕೀಳು ಮಟ್ಟದಾಗಿಬಿಟ್ಟಿದೀವಿ ಅಂದ್ರೆ ನಾವೇ ಮಾಡ್ಕೊಂಡಿದೀವಿ ಅದನ್ನ. ನಾವೇ ಲಂಚ ಕೊಡಿತನ ಅದು ಇದು ಮಾಡ್ಕೊಂಡು ಹಾಳ ಮಾಡ್ಕೊಂಡು ನಾವು ನಮ್ಮ ಮರ್ಯಾದೆ ನಾವೇ ಕಳ್ಕೊಂಡ್ಬಿಟ್ಟಿದೀವಿ. ಪ್ರಾಮಾಣಿಕ ಇರ್ಬೋದು ಬಹಳ ಕಷ್ಟ ಇದೆ ಈಗಿನ ಪರಿಸ್ಥಿತಿ ಒಳಗೆ. ನಾನು ಪ್ರಾಮಾಣಿಕ ಇದೀನಪ್ಪ, ಲಂಚ ತಗೊಳಲ್ಲ, ನೀವು ನಾನು ರೊಕ್ಕ ಕೊಡಲ್ಲ ಅಂದ್ರೆ ಮತ್ತೆ ಯಾಕೆ ಮೇಲೆ ಹೋಗಿ ಗುಡೆ ಕೂತ್ಕೊಳ್ರಿ ಅಂತಾರೆ. ನೀವು ಲಂಚ ತಿನ್ರಿ, ನಮಗೂ ಹೋಲ್ಸ್ರಿ ಅಂತಾರೆ ಜನ. ಅಂತ ಪರಿಸ್ಥಿತಿ ಬಂದೈತಿ ಇವತ್ತಿನ ದಿನ. ಆದ್ರಿಂದ ಬಹಳ ಕಷ್ಟ ಇದೆ ಈ ಸಮಾಜದಾಗೆ. ನಾವು ರಾಜಕಾರಣಿಗಳು ಒಳ್ಳೆ ಹೆಸರಿದ್ರು ಕೂಡ ಕೆಟ್ಟವ್ರು ಬೈದೇ ಬೈತಾರೆ. ಆದ್ರಿಂದ ನಾವು ಬೈಸ್ಕೊಳೋದು ಬೇಡ ಅಂತ ಹೇಳಿ ಎಲ್ಲಿ ಕ್ಯಾಂಟೀನ್ಗೆ ಹೋದಾಗ ಕೂಡ ಆರ್ಡಿನರಿ ಅವ್ರಿಗೆ ಗೊತ್ತಿದ್ದಂಗೆ MLA ಅಂತೂ ಹೇಳಲ್ಲ, ಹೋಗಿ ಎಲ್ಲ ಮೂಲೆ ಕೂತ್ಕೊಂಡು ತಿಂಡಿ ತಿನ್ಕೊಂಡ್ ಬಂದ್ಬಿಡ್ತೀವಿ. ಹಂಗೆ ಸಿಂಪಲ್ ಇದ್ರೆ ಒಳ್ಳೇದು, ಇಲ್ಲ ಸುಮ್ಮನೆ ನಮಸ್ಕಾರ ನಮಸ್ಕಾರ ಅನ್ಕೊಂಡು ನಾವು ತಿಂಡಿ ತಿನ್ನಕ್ಕೆ ಬಿಡಲ್ಲ, ನಮಸ್ಕಾರ ನಮಸ್ಕಾರ ಅನ್ಕೊಂಡ್ ಬಂದ್ಬಿಡ್ತಾರೆ. ಆಮೇಲೆ ಭಾಳ ಕಷ್ಟ ಈಗ MLA ಆದ್ರೆ ಈ ಜನಗಳಿಗೆ ಏನಿಲ್ಲ. ನಾವೆಲ್ಲ ದಾರಿಗೆ ನಾವು ಹೇಳಿದ್ದೀನಿ ಈ TV ಮಾಧ್ಯಮದವ್ರಿಗೆ ಎಲ್ಲ ಹೇಳಿದೆ, ನಾನು ಅಸೆಂಬ್ಲಿಗೆ ಮಾತಾಡಿದೆ, MLA ಆದವನು ಬೈಲು ಇದಕ್ಕೆ ಹೋಗೋಕ್ಕಾಗಲ್ಲ, ದಾರಿ ಒಳಗೆ ಕ್ಯಾಮ್ರಾ ಹಿಡಿದು ಬಿಡ್ತಾರೆ, ದಾರಿಯಾಗ ಹುಚ್ಚ ಯಾಕಂತ ನೋಡಿ MLA ಅಂತ. ಭಾಳ ಕಷ್ಟ ಇದೆ, ನಾವು ಭಾಳ ಹುಷಾರ. ನಾನು ಅಸೆಂಬ್ಲಿಗೆ ಮಾತಾಡಿದ್ದೀನಿ 2-3 ಸರಿ, ಈ ಟಿವಿನವ್ರ ಮೇಲೆ ಸ್ವಲ್ಪ ಕಂಟ್ರೋಲ್ ತೊಗೊಂಬರ್ರಿ ಸ್ವಾಮಿ ದಯವಿಟ್ಟು, ಅತ್ತಾಗಿತ್ತ ನೋಡಿ ಕ್ಯಾಮ್ರಾ ಎಲ್ಲ ನೋಡೋದು ಮುಂಚೆ ಇರ್ಬೇಕು ಅಂತ ಪರಿಸ್ಥಿತಿ. ಹಾಗೆ ನಮಗೆ ಭಾಳ ಕಷ್ಟ ಇದೆ. ಅದರಿಂದ ಈಗ ಭಾಳ ಬದಲಾವಣೆ ಆಗಿದೆ. ನೀವು ಪ್ರಾಮಾಣಿಕವಾಗಿ ನೀವು ಶುಚಿತ್ವ ಕಾಪಾಡ್ಕೊಳ್ಳಿ, ಟೇಸ್ಟ್ ಕಾಪಾಡ್ಕೊಳ್ಳಿ, 100ಕ್ಕೆ 100% ನೀವು ಸಕ್ಸಸ್ ಆಗ್ತೀರ. ಪಟ್ಟಣ ಶೆಟ್ಟಿ ಅವ್ರು ಹೇಳ್ದಂಗೆ ಆ ಭಾಗದಾಗ ತಿರುಮಲ, ರಾಮದುರ್ಗದಾಗ ಏನಪ್ಪ ತಿರುಮಲ ಒಂದು ಹೋಟ್ಲು, ಬೇರೆ ಹೋಟ್ಲ ಇಲ್ಲ ಇಲ್ಲಿ. ಬೇರೆ ಯಾರು ಬೇಕಾದಷ್ಟು ಹೋಟ್ಲ್ ಅದಾವೆ, ಏನು ಕುಂತ್ಕೊಂಡ್ರೆ ಒಂದ್ ಕೈ ತಿಂಡಿ ತಿನ್ಬೇಕು, ಒಂದ್ ಕೈ ನೊಣೆ ಹೊಡಿಬೇಕು ಅಂತ ಪರಿಸ್ಥಿತಿ ಇದೆ ಈಗ. ಆದ್ರಿಂದ ಕೈಗೆ ರೆಸ್ಟ್ ಕೊಡ್ಬೇಕು ಅಂತಾರೆ, ನೀವು ಕ್ಲೀನಾಗಿ ಶುಚಿತ್ವ ಇಡಿ, ಎಡಗಡೆ ಕೈ ರೆಸ್ಟ್ ಕೊಡ್ತೀವಿ, ಒಳ್ಳೆ ತಿಂಡಿ ಮಾಡ್ರಿ, ಭಾಳ ಚೆನ್ನಾಗಿ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಿಮ್ಮದು ಇದಾಗ್ತದೆ, ಇಂಪ್ರೂವ್ ಆಗೇ ಆಗ್ತದೆ ಗ್ಯಾರಂಟಿ. ಆಮೇಲೆ ನೀವು ಎಲ್ಲರೂ ಈ ಕಡೆ ಬಂದವರು ಒಂದ್ಸರಿ ತಿಂಡಿ ತಿಂದ್ರೆ ಇನ್ನೊಂದ್ಸರಿ ಬಂದೇ ಬರ್ತಾರೆ. ಇದು ಫ್ಲೋಟಿಂಗ್ ಪಾಪ್ಯುಲೇಷನ್ ಇರೋದ್ರಿಂದ ಭಾಳ ಚೆನ್ನಾಗಿ ಆಗ್ತದೆ. ಅದರಿಂದ ತಾವೆಲ್ಲ ಭಾಳ ಶುಚಿತ್ವ ಕಾಪಾಡಿಕೊಂಡು, ಆಮೇಲೆ ನಿಮ್ಮ ಸಿಬ್ಬಂದಿಗೆ ಹೇಳ್ಬೇಕು, ಭಾಳ ಅವರು ಭಾಳ ಚೆನ್ನಾಗಿ ನೋಡ್ಕೋಬೇಕು ಸಿಬ್ಬಂದಿಯವರು. ಅಕಸ್ಮಾತ್ ನಾನೇ ಬಂದು ಏನೇ ಇದು ನೊಣ ಬಿದ್ದಿದೆ ಅಂತ ತಪ್ಪಾಯ್ತ್ರಿ ಅಂತ ಅಂದ್ಬಿಡ್ಬೇಕು. ನೊಣ ಏನೋ ಅಕಸ್ಮಾತ್ ಬಿತ್ತಲ್ಲ ನಾನು ತೊಗೊಂಡು ಹಾಕಿದೆ ಅಂತ ಏನು ವಾದ ವಿವಾದ ಮಾಡಕ್ ಹೋದ್ರೆ ಮತ್ತೆ ಗಲಾಟೆ ಆಗ್ಬಿಡ್ತದೆ. ಅದಕ್ಕೆ ಅಕಸ್ಮಾತ್ ಆಗ ಪಾಪ ನೀವೇನು ಹಾಕಲ್ಲ, ಅಕಸ್ಮಾತ್ ಬಿದ್ದಿರ್ತದ ಕ್ಷಮಾಪಣೆ ಕೇಳ್ಬೇಕು, ತಪ್ಪಾಯ್ತು. ಇಲ್ಲಾರ ಅದು ತೊಗೊಂಡು ಟಿವಿ ಕೊಟ್ಬಿಡ್ತಾರೆ, ಅವ್ರು ಟಿವಿ ಕ್ಯಾಮ್ರಾ ರೆಡಿ ಇರ್ತಾರೆ, ಶಿವಸಾಗರದಾಗೆ ನೊಣ ದೊಡ್ಡದಾಗಿ ಬಂದ್ಬಿಡ್ತಾರೆ ಮತ್ತೆ. ಆದ್ದರಿಂದ ತಾವೆಲ್ಲ ಅದನ್ನ ಕರೆಕ್ಟಾಗಿ ಸಿಬ್ಬಂದಿ ಭಾಳ ವಿನಯ ನಮ್ರತೆಯಿಂದ ನಡ್ಕೋಬೇಕು. ಆದ್ದರಿಂದ ತಾವೆಲ್ಲ ಅದನ್ನು ಸಿಬ್ಬಂದಿಗೆಲ್ಲ ಹೇಳಿ ಮತ್ತೆ ಶುಚಿತ್ವ ಕಾಪಾಡ್ಕೊಳ್ಳಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಒಳ್ಳೆ ದಿನ ಇವತ್ತಿನ ದಿನ ನಿಮಗೆ ಶಿವಸಾಗರ ಅಂತ ಒಳ್ಳೆ ಹೆಸರಿಟ್ಟಿದ್ದೀರಿ, ಶಿವನ ಹೆಸರಿಟ್ಟಿದ್ದೀರಿ, ನಾವು ಶಿವನ ಭಕ್ತರು. ಆದ್ದರಿಂದ ತಮಗೆಲ್ಲ ದೇವ್ರು ಒಳ್ಳೇದು ಮಾಡಲಿ, ನಿಮ್ಮ ವ್ಯಾಪಾರ ಉದ್ಯಮ ಚೆನ್ನಾಗಾಗಲಿ. ಇನ್ನೂ ಕೆಲವು ಇನ್ನೂ ಬೇರೆ ಬೇರೆ ಭಾಗದ ರಾಮದುರ್ಗ ತಾಲೂಕಿನ ಹೋಟೆಲ್ ನೀವು ಕಟ್ತಂಗೆ ದೇವ್ರು ನಿಮ್ಗೆ ಶಕ್ತಿ ಕೊಡಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಾಗರ ಹೋಟೆಲ್ ಪ್ರಾರಂಭೋತ್ಸವದಲ್ಲಿ ವೇದಿಕೆಯ ಮೇಲಿರ್ತಕ್ಕಂಥ ಮುಳ್ಳೂರ್ದ ಶ್ರೀಗಳೇ, ಇನ್ನೋರ್ವ ಶ್ರೀಗಳೇ, ನಮ್ಮ ನೆಚ್ಚಿನ ಶಾಸಕರಾದ ಪಟ್ಟಣ ಸಾಹೇಬ್ರೆ, ವಿರಕ್ತ ಮಠ ಟ್ರಸ್ಟಿನ ಇನ್ನುಳಿದ ಪದಾಧಿಕಾರಿಗಳೇ, ಅಧ್ಯಕ್ಷರಾದ ಪ್ರದೀಪಣ್ಣ ಪಟ್ಟಣ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ನಮ್ಮ ರಾಮದುರ್ಗ ಅಂದ್ರ ಹೋಗು ಬರೋರು ಒಂದು ಮಾತು ಮಾತಾಡ್ತಾರೆ ಇಲ್ಲಿ. ಏನಪ್ಪಾ ರಾಮದುರ್ಗ ಬಂದ್ರ ನಿಯರ್ ಬೈ ಟಿಫಿನ್ ಊಟ ಮಾಡಕ್ ಒಂದು ಚಲೋ ಹೋಟೆಲ್ ಇಲ್ಲ, ಹೋಟೆಲ್ ಇಲ್ಲ ಅಂತಕ್ಕಂಥದ್ದು. ಈ ಕಡೆಯಿಂದ ಬಂದು ಮತ್ತ ನಮ್ಮ ಗೊಡಚಿ ರೋಡಿಗೆ ಹೋದ್ರನ ಮಾತ್ರ ತಿರುಮಲ ಹೋಟೆಲ್ ಸಿಗ್ತೈತೆ ನಮಗೆ. ಅದು ಬಿಟ್ರೆ ಡೈರೆಕ್ಟ್ ಆಗಿ ಹೋಗೋರ್ಗೆ ಇಲ್ಲಿ ಎಲ್ಲಿ ಒಂದು ದೊಡ್ಡ ಹೋಟೆಲ್ ಇಲ್ಲ. ಎಲ್ಲ ಹೋಟೆಲ್ಗಳಿಗೆ ಸಣ್ಣ ಪುಟ್ಟ ಹೋಟೆಲ್ಗಳಿಗೆ ಹೋದ್ರೆ ಮತ್ತೆ ಅದೇ ಚಾ ಚೋಡ ಬಜ್ಜಿ ತಿಂದ ಹೋಗ್ಬೇಕು. ಯಾರೇ ಊಟ ಉಪಹಾರ ಮಾಡ್ತೀನಿ ಅಂದ್ರೆ ಅಂತ ಸೌಲಭ್ಯ ಇಲ್ಲದೆ ಇರ್ತಕ್ಕಂಥ ದಿನಗಳಲ್ಲಿ ಇಂಥದ್ದೊಂದು ಶಿವಸಾಗರ ಅಂತಕ್ಕಂಥ ಒಂದು ಒಳ್ಳೆ ಹೆಸರಿಟ್ಟು ಹೋಟೆಲನ್ನು ಪ್ರಾರಂಭಿಸ್ತಾ ಇದ್ದೀರಿ. ಈ ಹೋಟೆಲಿಂದ ನನ್ನ ಒಂದು ಅನಿಸಿಕೆ ಏನಂತಂದ್ರೆ ಒಳ್ಳೆ ವೆಜ್ ಹೋಟೆಲ್ನ ಪ್ರಾರಂಭ ಮಾಡಿದ್ದೀರಿ. ಯಾಕಂದ್ರೆ ಇವತ್ತಿನ ದಿನ ನಿಮಗೆ ಗೊತ್ತೈತಿ, ಎಲ್ಲ ನಾನ್ ವೆಜ್ ತಿನ್ನೋರ್ ಸಂಖ್ಯೆ ಕಡಿಮೆ ಆಕ್ಕೊಂತ ಆಕ್ಕೊಂತ ಬರ್ತೈತಿ. ಯಾಕೆ ಆಗತೈತಿ ಅಂದ್ರೆ ಯಾರನ್ನ ಕೇಳ್ತೀರಿ ಕೇಳ್ರಿ, ನನಗ್ BP ಐತ್ರಿ, ನನಗ್ ಶುಗರ್ ಐತ್ರಿ, ನನಗ್ BP ಐತ್ರಿ, ನನಗ್ ಶುಗರ್ ಐತ್ರಿ ಅಂತಕ್ಕಂಥ ದಿನಗಳು ಬಂದವ ಈಗ. ಅಂಥದ್ರಲ್ಲಿ ಒಂದು ಒಳ್ಳೆ ವೆಜ್ ಹೋಟೆಲನ್ನು ಸ್ಟಾರ್ಟ್ ಮಾಡಿದಿರಿ, ತುಂಬಾ ಚೆನ್ನಾಗಿ. ಇಲ್ಲಿ ಹೆಂಗಪ್ಪ ಅಂದ್ರೆ ಒಂದ್ಸಾರಿ ಇಲ್ಲಿ ಟಿಫಿನ್ ಊಟ ಮಾಡ್ಕೊಂಡು ಹೋದವ ಮತ್ತ ರಾಮದುರ್ಗ ಮೇಲೆ ಹಾಸಿ ಹೋಗಾಗ ಮತ್ತ ಇದ ಶಿವಸಾಗರ ಹೋಟೆಲ್ನಾಗನ ಮಾಡಿ ಹೋಗ್ಬೇಕು ಅಂತಕ್ಕಂಥ ಫೀಲಿಂಗ್ ಬರಂತ ಒಂದು ಕ್ವಾಲಿಟಿ ಮತ್ತ ಕ್ವಾಂಟಿಟಿಯನ್ನ ತಾವು ದಯವಿಟ್ಟು ಪ್ರೊವೈಡ್ ಮಾಡ್ರಿ. ಇಂದ ಎಲ್ಲ ಗಣ್ಯಮಾನ್ಯರೆಲ್ಲ ಬಂದು ಇದನ್ನ ಉದ್ಘಾಟನೆ ಮಾಡಿದ್ದಕ್ಕೆ ಒಂದು ಅನುಕೂಲ ಆಗ್ತತಿ ಅಂತಕ್ಕಂಥ ನನ್ನ ಅಭಿಪ್ರಾಯ. ಈ ಹೋಟೆಲ್ ಚೆನ್ನಾಗಿ ಬೆಳೀಲಿ, ಈ ಉದ್ಯಮೆಯಿಂದ ಯಾರು ಉದ್ದಿಮೆದಾರ ಇದ್ದೀರಿ ಅವ್ರಿಗೆ ಕೂಡ ದೇವ್ರ ಚೆನ್ನಾಗಿ ಹಾರೈಸ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಗಳಲ್ಲಿ ಹಣೆಮಣಿದು, ಅದೇ ರೀತಿಯಾಗಿ ನಮ್ಮ ರಾಮದುರ್ಗ ನಗರದ ಗುರುಗಳಾದಂಥ ಅಯ್ಯಪ್ಪ ಸ್ವಾಮಿಗಳ ಪಾದಾರವಿಂದಗಳಿಗೆ ಪೊಡಮಟ್ಟು ಇವತ್ತಿನ ಈ ಭವ್ಯವಾದ ಒಂದು ಹೋಟೆಲಿನ ಉದ್ಘಾಟನೆ ಹಾಗೂ ಪೂಜೆ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಮದುರ್ಗ ತಾಲೂಕಿನ ಅಭಿವೃದ್ಧಿ ಹರಿಕಾರರು ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶೋಕಣ್ಣ ಪಟ್ಟಣ್ರವರೇ ಹಾಗೂ ನಮ್ಮ ವಿರಕ್ತ ಮಠ ಟ್ರಸ್ಟಿನ ಅಧ್ಯಕ್ಷರು ಸಹೋದರ ಸಮಾನರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರದೀಪಣ್ಣ ಪಟ್ಟಣ್ರವರೇ, ಹಾಗೂ ಇವತ್ತಿನ ಈ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಆರಕ್ಷಕ ವೃತ್ತ ನಿರೀಕ್ಷಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಟ್ಟಣ ಶೆಟ್ಟಿ ಸರ್ ಅವರೇ, ಹಾಗೂ ಯಾವತ್ತು ನಮ್ಮ ವಿರಕ್ತ ಮಠ ಟ್ರಸ್ಟ್ ಕಮಿಟಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಹಾಗೂ ಈ ಉದ್ದಿಮೆಯನ್ನು ಮುನ್ನಡೆಸಲಿಕ್ಕೆ ಬಂದು ರಾಮದುರ್ಗದ ಜನತೆಗೆ ಒಳ್ಳೆಯ ಒಂದು ಊಟದ ಜೊತೆಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿರ್ತಕ್ಕಂಥ ಮಾಲೀಕರಾದಂಥ ಅರುಣ್ ಕುಮಾರ್ ತೆಮಿನಾಳ್ ಅವರೇ, ಹಾಗೂ ಯಾವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಹೋದರ ಸನ್ಮಿತ್ರರೇ, ಹಿರಿಯರೇ, ಯಾವತ್ತು ಈ ಹೋಟೆಲಿನ ಸಿಬ್ಬಂದಿ ವರ್ಗದವರೇ ಹಾಗೂ ಪತ್ರಿಕಾ ಮಿತ್ರರೇ, ಇವತ್ತು ಈ ನಮ್ಮ ವಿರಕ್ತ ಮಠ ಟ್ರಸ್ಟಿನ ಜಾಗಕ್ಕೆ ಒಂದು ವ್ಯಾಲ್ಯೂ ಬಂತಂತೇಳಿ ನಾವು ತಿಳ್ಕೊಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇಲ್ಲೆಲ್ಲ ನಾವು ನೋಡ್ತಿದ್ವಿ, ಭಾಳ ಗಲೀಜಾಗಿತ್ತು, ಹೊಲಸಾಟಿತ್ತು. ಏನೋ ಒಂದು ವಿಚಾರ ಮಾಡಿಕೊಂಡೆ ಈ ಉದ್ಯಮೆಯನ್ನು ಸ್ಟಾರ್ಟ್ ಮಾಡಿ ನಮ್ಮ ರಾಮದುರ್ಗದ ಜನತೆಗೆ ಒಳ್ಳೆಯ ಒಂದು ಉಪಹಾರದ ಜೊತೆಗೆ ಎಲ್ಲ ಉತ್ತರ ಭಾರತೀಯ, ದಕ್ಷಿಣ ಭಾರತೀಯ ಭೋಜನವನ್ನು ಒದಗಿಸಿಕೊಡ್ಲಿಕ್ಕೆ ನಮ್ಮ ನಿಮ್ಮೆಲ್ಲರಿಗೆ ಒಂದು ಅತ್ಯುನ್ನತವಾದಂಥ ಆಹಾರವನ್ನು ಕೊಡಲಿಕ್ಕೆ ಈ ಉದ್ಯಮವನ್ನು ಪ್ರಾರಂಭ ಮಾಡ್ಯಾರ. ಅದರ ಜೊತೆಗೆ ನಾವು ಅವ್ರಿಗೊಂದು ಕಿವಿಮಾತು ಏನು ಹೇಳೋದು ಅಂತ ಹೇಳಿದ್ರೆ, ಈ ಹೋಟೆಲಿನ ಒಂದು ಗುಣಮಟ್ಟದ ಜೊತೆಗೆ ಸ್ವಚ್ಛತೆಯನ್ನು ಕಾಪಾಡಬೇಕು. ಅದರ ಜೊತೆಗೆ ನಾವು ರಾಮದುರ್ಗದ ಜನತೆ ಕೂಡ ಅವ್ರಿಗೆ ಸಹಕಾರ ಕೊಟ್ಟಾಗ ಮಾತ್ರ ಈ ಉದ್ದಿಮೆ ಇನ್ನೂ ಹೆಮ್ಮರವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಯಾಕಂತ ಹೇಳಿದ್ರೆ ಈ ಒಂದು ಉದ್ದಿಮೆ ಅಗದಿ ನಮ್ಮ ರಾಮದುರ್ಗದ ಪಟ್ಟಣದ ಹೃದಯ ಭಾಗದಲ್ಲಿ ಇದು ನೆಲೆಗೊಂಡದ್ದು. ಅದಕ್ಕೆ ದಯಮಾಡಿ ಇಲ್ಲಿ ಸಾಕಷ್ಟು ಒಂದು ಜನದಟ್ಟಣೆ ಇರುವುದರಿಂದ ಈ ಉದ್ದಿಮೆ ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಯಾಕಂತ ಹೇಳಿದ್ರೆ ಪರಮ ಪೂಜ್ಯ ಗುರುಗಳು ಕೂಡ ಇಲ್ಲಿ ಒಂದು ಬಂದು ತಮ್ಮ ಪಾದವನ್ನು ಇಟ್ಟು ಈ ಉದ್ದಿಮೆಯನ್ನು ಹರಸಿ ಬಳಸಲಿಕ್ಕೆ ಅವರು ಕೂಡ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ನಾವು ರಾಮದುರ್ಗದ ಪಟ್ಟಣದ ಜನತೆ ಕೂಡ ಆ ಉದ್ದಿಮೆದಾರರಿಗೆ ಸಹಕರಿಸಿ ಈ ಉದ್ದಿಮೆಯನ್ನು ಇನ್ನೂ ಹೆಚ್ಚು ಒಂದು ಉತ್ತರೋತ್ತರವಾಗಿ ಬೆಳೀಲಿಕ್ಕೆ ನಾವು ಕೂಡ ಕಾರಣೀಭೂತರಾಗೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಹೋಟೆಲ್ ಮಾಲೀಕರಿಗೆ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತುಗಳಿಗೆ.
ಮಾಡಿರಿ. ಭಾಳ ಚಂದ ಆಗದ ಎಲ್ಲ. ರಾಮದುರ್ಗ ಪಟ್ಟಣದಲ್ಲಿ ಬಹಳ ಸುಂದರವಾಗಿದೆ. ಇಷ್ಟು ಎಲ್ಲರೂ ಕೂಡಿ ಮಾಡಿದಂತಕ್ಕಂಥ ಎಲ್ಲ ಹೋಟೆಲನ್ನು ಬಹಳ ಸುಂದರವಾಗಿ ನಡೀಲಿ ಅಂತ ಹೇಳುತ್ತಾ, ಹಾಗೆ ಇಲ್ಲಿ ಎಲ್ಲರೂ ಬರ್ತಕ್ಕಂಥ ಜನರು ಒಬ್ರಿಗೊಬ್ರು ಬೆರೆತು ಎಲ್ಲರಿಗೂ ಹೇಳ್ಕೊಂತ ಎಲ್ಲರೂ ಇದನ್ನ ಈ ಹೋಟೆಲನ್ನ ಬೆಳೆಸ್ರಿ ಮತ್ತೆ ಯಶಸ್ವಿಗೊಳಿಸ್ರಿ ಅಂತ ಹೇಳುತ್ತಾ ನಮ್ಮ ಎರಡು ವಚನ ಮುಗಿಸುತ್ತೇನೆ.
ರಾಮದುರ್ಗ ತಾಲೂಕಿನಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಹೋಟೆಲ್ ಶಿವಸಾಗರ ಇದರ ಉದ್ಘಾಟನಾ ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿದಂಥ ಜನಪ್ರಿಯ ಶಾಸಕರಾದ ಅಶೋಕಣ್ಣ ಪಟ್ಟಣ್ರವರೇ, ಅವರ ಸಹೋದರರಾದ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಪ್ರದೀಪಣ್ಣ ಪಟ್ಟಣ್ರವರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದ ಎಲ್ಲ ಅತಿಥಿ ಅಭ್ಯಾಗತರೇ, ರಾಮದುರ್ಗದ ಸಮಸ್ತ ಸಕಲ ಸದ್ಭಕ್ತರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ನಿಜವಾಗಿಯೂ ಇಲ್ಲಿವರೆಗೆ ಎಲ್ಲರೂ ಮೌಲ್ಯಯುತವಾದ ಮಾತು ಹೇಳೋದ್ರು. ಅಶೋಕಣ್ಣ ಪಟ್ಟಣವರಾತು, CPI Pattan Shetty ಅವರಾತು, ನಮ್ಮ ಪ್ರದೀಪಣ್ಣ ಪಟ್ಟಣರವರು ಈ ಹೃದಯ ಭಾಗದೊಳಗೆ ಒಳ್ಳೆಯ ಹೋಟೆಲು, ಉಪಹಾರ, ಊಟದ ವ್ಯವಸ್ಥೆ ಇದ್ದಿದ್ದಿಲ್ಲ. ಎಲ್ಲರೂ ಕೂಡ ಬರೇ ಕರ್ಮಲ ಕರ್ಮಲ ಅಂತಿದ್ರು. ರಾಮದುರ್ಗದ ಹೃದಯ ಭಾಗದಲ್ಲಿ ಶುದ್ಧ ಶಾಕಾಹಾರಿಯಾಗಿ ಊಟದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಹೊಸೂರು ಮಠವರು, ಜಮನಾಳ ಮಠವರು, ಎಲ್ಲ ಸಹೋದ್ಯೋಗಿಗಳು. ಈಗ ಯಾವಾಗ ಕಟ್ಟಿರೋ ಮಾರಾಯ ನಾ ಅಂತೇಳಿ ಕೇಳಿದ್ನ ಅವ್ರನ್ನ, ಬಸವರಾಜನ, ಎಷ್ಟು ಸುಂದರವಾಗಿ ಎಷ್ಟು ಚಂದ ಕಟ್ಟಿರಲ್ಲ, ಭಾಳ ಭಾಳ ಚಂದ ಆಗೈತಿ. ಅದಕ್ಕೆ ನಿಮಗೆ ನಾವು ಕಿವಿ ಮಾತು ಹೇಳೋದೇನಪ್ಪ ಅಂತಂದ್ರೆ ಶುಚಿತ್ವ ರುಚಿತ್ವಕ್ಕೆ ಭಾಳ ಮಹತ್ವ ಕೊಡಬೇಕು. ಎಲ್ಲರೂ ಶಾಸಕರು ಹೇಳಿದ್ರು, ನಮ್ಮ ಪ್ರದೀಪಣ್ಣ ಎಲ್ಲರೂ ಹೇಳಿದ್ರು. ಈಗ ಏನಾಗೈತಿ, ಜನ ಹೆಚ್ಚಾಗಿ 100ಕ್ಕೆ 99 ಅಂದ್ರೂ ಇಲ್ಲ, ಈ ಊಟ ಬಿಟ್ಟು ಆ ಊಟಕ್ಕೆ ಹೆಚ್ಚು ಹೋಗಕತ್ತಾರ. ಆ ಊಟ ಮಸುವಂಗ ನೀವು ತಯಾರು ಮಾಡ್ಬೇಕಂತೇಳಿ ನಾನು ನಿಮ್ಗೆ ಕಳ್ಕಳಿಯಿಂದ ಕೇಳ್ಕೊತೀನಿ. ಯಾಕಂತಂದ್ರೆ ನಿಮಗೆ ಭಾಳ ಬ್ಯೂಟಿಫುಲ್ ಸುಂದರವಾದ ಜಾಗ ಸಿಕ್ಕೈತಿ. ಅದು ಸ್ವಾಮಿಗಳ ಮಠದ ಜಾಗದಾಗ ನೀವು ಅಂಗಡಿ ಹಾಕಿರಪ್ಪ ಅಂತಂದಿಂದ ಅದನ್ನ ಅಗದಿ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು ಅವರು. ಆಮೇಲೆ ಇನ್ನೊಂದು ಪ್ರದೀಪಣ್ಣ ಪಟ್ಟಣ ಮುಖ್ಯ ವಿಷಯ, ನಮ್ಮ ರಾಮದುರ್ಗ ತಾಲೂಕದಲ್ಲಿ ಹೇಳ್ಕೊಳ್ಳುವಂಥ ಯಾವ ಕಲ್ಯಾಣ ಮಂಟಪನೂ ಇಲ್ಲ. ಈಗ 4-5 ಕಲ್ಯಾಣ ಮಂಟಪ ಇದ್ರೂ ಅವಕ್ಕೆ ಪಾರ್ಕಿಂಗ್ ಸಮಸ್ಯೆ ಐತಿ.
ಯಾಕಂದ್ರೆ ನಾವು ಎಲ್ಲ ಲಗ್ನಕ್ಕೆ ಹೋಗಿವು, ಆ ಸರಸ್ವತಿಗೆ ಹೋದ್ರೆ ಗಾಡಿ ನಿಂದ್ರಸಕ್ಕೆ ಜಾಗ ಇಲ್ಲ, ಅಡ್ಡ ತಿಡ್ಡ ತರ್ತಾರ, ನಾವು ತಾಸು ಗಟ್ಟಲೆ ನಿಂತು ಹೋಗುವಂಥ ಪರಿಸ್ಥಿತಿ, ಅದಕ್ಕೆ ಜಾಗ ಇಲ್ಲ. ಕಲ್ಯಾಣ ಮಾಡಿ ಮರಾಠ ಕಲ್ಯಾಣ ಮಂಟಪ ಐತಿ, ಅಲ್ಲಿ ಪಾರ್ಕಿಂಗ್ ಸಮಸ್ಯೆ ಇಲ್ಲ. ಒಂದ್ಸಲ ಯಾವ್ದೋ ಲಗ್ನ ಆದ್ರೆ ಇಲ್ಲಿ ತನಕ ಗಾಡಿ ಬಂದು ನಿಂತಿದ್ದು ದವಾಖಾನೆ ತನ, ಅದೊಂದು ಸರಿಯಾಗಿಲ್ಲ. ಆಮೇಲೆ ಇಲ್ಲಿ ಮರ ಈ ಮ್ಯಾಲೆ ಒಂದು ಮುನ್ಸಿಪಾಲ್ಟಿಯಿಂದ ಒಂದು ಕಟ್ಟ್ಯಾರ, ಅದಕ್ಕೂ ಪಾರ್ಕಿಂಗ್ ಸಮಸ್ಯೆ ಇಲ್ಲ. ಯಾಕಂದ್ರೆ ಎಲ್ಲ ಕಡೆ ಬಿಲ್ಡಿಂಗ್ ಅದು ಒಂದು ಸಮಸ್ಯೆ. ಅದ್ರ ಸಲುವಾಗಿ ಈಗ ಪಟ್ಟಣವರು ಒಂದು ದಿಟ್ಟ ನಿರ್ಧಾರ ಮಾಡ್ಯಾರೆ. ಈಗ ಅಧಿಕಾರನೂ ಐತಿ, ಅಧ್ಯಕ್ಷನೂ ಆಗಿರಿ, ಜಾಗ ತಗೊಂಡ ನಿಮಗೇನು ಕಲ್ಯಾಣ ಮಂಟಪ ಕಟ್ಟೋದು ಮುಖ್ಯ ಅಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಭಾಳ ಮುಖ್ಯ ಐತಿ. ಈಗ ನಾನು ನಿನ್ನೆ ಒಂದು 3ನೇ ತಾರೀಕಿಗೆ ಒಂದು ಕಲ್ಯಾಣ ಮಂಟಪ ಹೋಗಿದ್ದೆ, ಶ್ರೀಶೈಲ ಮಲ್ಲಿಕಾರ್ಜುನ ಅಂತೇಳಿ ಕಲ್ಯಾಣ ಮಂಟಪ ಉದ್ಘಾಟನೆಗೆ ಹೋಗಿದ್ವು. ನಿಮಗೆ ಹೇಳ್ತನು, ಬೆಳಗಾವದಾಗ ಸದ್ಯಕ್ಕೆ ಯಾವೂ ಇಲ್ಲ, ಎಲ್ಲರೂ ಅಲ್ಲಿ ಮಾಡ್ಕೊಂಡು ಬರುವಂಥವು. ಮಿನಿ ವಿಧಾನಸೌಧ ಯರಗಟ್ಟೆಗೆ ಹೇಳ್ಕೊಂಡಪ್ಪ ಅಂದ್ರೆ ಆ ರೀತಿಯಾಗಿ ನಮ್ಮ ಸಿದ್ದಾಳ ಗೌಡ್ರು, ಪರ್ವತ ಗೌಡ್ರು ಪಾಟೀಲ್ ಅವ್ರು ಕಟ್ಟಾರ, ಭಾಳ ಭಾಳ ಸುಂದರವಾಗಿ ಕಟ್ಟಾರ. ಈಗ ನಾವು ಬೆಳಗಾವ್ ಬಿಟ್ರೆ ಯರಗಟ್ಟಿಗೆ ಬರೋದಾಗೈತಿ. ಅದಕ್ಕೆ ನಾವು ಯರಗಟ್ಟಿ ಬಿಟ್ರೆ ರಾಮದುರ್ಗ ಬರುವಾಗ ಈಗ ನಿಮ್ಮ ಅಧಿಕಾರ ಅವಧಿಯೊಳಗೆ ನಾನು ಕಳ್ಕಳಿಯಿಂದ ಹೇಳೋದು, ಎಷ್ಟೋ ಮಂದಿ ಉದ್ಘಾಟನೆ ಮಾಡಿದ್ರು, ಅಡುಗೆ ಮಾಡಿದ್ರು, ಅದು ಇದು ಅಂತಂದ್ರು ಎಲ್ಲ ಮುಚ್ಚೋದು. ನೀವು ಇದನ್ನು ತಗೊಂಡ ಅದೊಂದು ಕಲ್ಯಾಣ ಮಂಟಪ ಕಟ್ಟಿದ್ರೆ ರಾಮದುರ್ಗ ಒಂದು ಶ್ರೇಯಸ್ ಅಂತಂದ್ರೆ ನಾ ಅಭಿಮಾನದಿಂದ ಹೇಳ್ತೇನೆ. ನಿಜವಾಗಿಯೂ ನನಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಸ್ವಲ್ಪ ದಿವಸದೊಳಗೆ ಭವ್ಯವಾದ ಬಿಲ್ಡಿಂಗ್ ಕಟ್ಟಿ, ಆಮೇಲೆ ಉಡುಪಿಯಿಂದ ನಮ್ಮ ಯಾವುದೋ ಶೆಟ್ಟಿ ಭೇಟಿಯಾಗಿದ್ರು, ಅದರ ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ, ವಿನಯ್ ಶೆಟ್ಟಿ ಯಾವುದೋ ಶೆಟ್ಟಿ ಅಂತ ಹೇಳಿದ್ರು. ಅವರು ಎಲ್ಲರೂ ಕುಡ್ಕೊಂಡು ಇವತ್ತಿನಿಂದ ಪ್ರಾರಂಭ ಆಯಿತು. ಪ್ರಾರಂಭ ಇದು ಯಶಸ್ವಿ ಆಗಲಿ, ಅಜ್ಜರ ಆಶೀರ್ವಾದ ಯಾವಾಗಲೂ. ಮತ್ತೇನೈತಿ, ನಾವು ಇಲ್ಲೆಲ್ಲರೂ ಓದುವಾಗ ಹಂಗ ನೋಡ್ಕೊಂಡು ಹೋಗಿವು, ಮತ್ತೆ ಪ್ರಸಾದ ಮಾಡಂತಂದ್ರೆ ಮಾಡೋದಿಲ್ಲ ಅಲ್ಲ. ಈಗ ನಾವು ಹಂಗ ಹೋಟೆಲ್ ಬಂದ್ರು ಅಜ್ಜಾರು ಹಾಟ್ ವಾಟರ್, ಯಾಕಂದ್ರೆ ಮೀಡಿಯಾ ಒಂದು ಭಾಳ ಫಾಸ್ಟ್ ಐತಿ. ಅಜ್ಜಾರ ವಾಟರ್ಪ ಹೋಟೆಲ್ಗ ಅಂದ್ರೆ ಹಿಂದೆ ಮುಂದೆ ಏನೋ ವಿಚಾರ ಮಾಡೋದಿಲ್ಲ ಪಬ್ಲಿಕ್ಕಿಗೆ, ಆಗ ಇದು ಬಿಡ್ತಾರೆ ಮೀಡಿಯಾದವರು, ಬಿಟ್ಟು ಬಿಡ್ತಾರೆ. ಅದರ ಸಲುವಾಗಿ ಅಂದ್ರೆ ನಾ ಏನು ಅಬ್ಸರ್ವೇಷನ್ ಮಾಡಿ ಹೋಗುದಂತ, ಯಾವ ರೀತಿ ಮೇಂಟೈನ್ ಮಾಡ್ತಾರೆ. ಯಾಕಂದ್ರೆ ಈ ಜವಾಬ್ದಾರಿ ಪಟ್ಟಣ ಅಶೋಕಣ್ಣವ್ರಿಗೆ ನಮಗೆ ಬೆತ್ತದ, ಗುರುಗಳು ನಮ್ಮ ಸಾನ್ನಿಧ್ಯದೊಳಗೆ ಐತಂದಿಂದ ನಾವು ಇದನ್ನ ಮಾಡ್ಬೇಕಾಗೈತಿ. ಅಂದ್ರೆ ನೀವೆಲ್ಲ ಇವತ್ತಿನಿಂದ ಪ್ರಾರಂಭ ಮಾಡಿ ಯಶಸ್ವಿಗೊಳಿಸಲಿ ಅಂತೇಳಿ ಎಲ್ಲ ಇದರ ಪಾಲುದಾರರಿಗೆ ಹಾರೈಸಿ ಎಲ್ಲರಿಗೂ ಧನ್ಯವಾದ ಅರ್ಪಿಸುತ್ತಾ ನನ್ನ ಒಂದೆರಡು ಮಾತಿನ ವಿರಾಮ ಮಾಡ್ತೀನಿ.